ಸ್ನೇಹಿತರೆ, ಏನು ನೋಡ್ತಾ ಇದ್ರೆ ಇದು ಅನಗನಹಳ್ಳಿ ಗ್ರಾಮದ ಗೋಪಾಲ್ಪುರ ಎಂಬ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುವಂಥ ಒಂದು ಹಳ್ಳಿ. ಇದು ಅಂಗನವಾಡಿ ಕಟ್ಟಡ. ಈ ಅಂಗನವಾಡಿ ಕಟ್ಟಡ ಸತತ ಆರು ವರ್ಷಗಳಿಂದ ಕುಂಠಿತವಾಗಿ ಬಿದ್ದಿದೆ, ಅನುದಾನ ಇಲ್ಲದೆ. ಮಾನ್ಯ ಇದರ ವ್ಯಾಪ್ತಿ ಬರುವಂಥ Chamundeshwari M L A G T ದೇವೇಗೌಡರು ಇದನ್ನು ಡೆವಲಪ್ಮೆಂಟ್ ಮಾಡಿ ಅಂದರೆ ಬಹುಶಃ ಅವರು ತಮ್ಮ ವ್ಯಾಪ್ತಿಯ ತಮ್ಮನ್ನು ಏನು ಹೇಳಿಲ್ವೇ ಅದನ್ನು ಪಕ್ಕ ಇದೇ ಈ ಈ ಈ ಅಂಗನವಾಡಿಯ ಅರ್ಧಂಬರ್ಧ ಕಟ್ಟಡ ಪಕ್ಕದಲ್ಲಿ ಸಮುದಾಯ ಭವನ ಇದೆ. ಅದು ಸಮುದಾಯ ಭವನ ಅರ್ಧಂಬರ್ಧ ನಿಂತಿತ್ತು. ಈಗ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿಕೊಂಡು ಸಮುದಾಯ ಭವನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ತಿಳ್ಕೊಬೇಕು, ಇದೇನು ಬಹುಶಃ ನಮಗೆ ಇವತ್ತು ಇವತ್ತಿನ ವ್ಯವಸ್ಥೆಗೆ ಬೇಕಾಗಿರೋದು ಸಮುದಾಯ ಭವನ, ಇಲ್ಲ ಅಲ್ಲಿನ ನಮ್ಮ ರೈತ ಮಕ್ಕಳರ ಅಂಗನವಾಡಿಗೆ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ಬೇಕಾಗಿತ್ತ ಅಂತ ಮೂಲಭೂತ ಸೌಕರ್ಯವನ್ನು ನಾವು ಕೇಳ್ಕೋಬೇಕು. ಬಹುಶಃ ಇವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಗನ ಬರ್ತಡೇ ಮಾಡ್ತಾರೆ, ಅದರಲ್ಲೇ ಸ್ವಲ್ಪ ಅನುದಾನವನ್ನು ಕೊಟ್ಟಿದ್ರೆ ಬಹುಶಃ ಈ ಮಕ್ಕಳದ್ದು ಭವಿಷ್ಯ ಏನಾದರೂ ಉದ್ಧಾರ ಆಗ್ತಿತ್ತು ಅನ್ನೋದು ನನ್ನ ಅನಿಸಿಕೆ.
ಬಂಧುಗಳಾಗಿರಿ ಒಂದೇ ನಿಮಿಷ. ಏನಮ್ಮ ಹೆಸರು ನಿಮ್ಮದು? ಹುಲಿಯಮ್ಮ, ಎಷ್ಟು ದಿನ ಆಯಿತು ಕೆಲಸ ಸ್ಟಾರ್ಟ್ ಮಾಡಿ? ಹಾಂ, ಅಲ್ಲ ಬಿಲ್ ಆಗೋದು ನಿಮಗೂ ಸಂಬಂಧ ಇಲ್ಲ. ನೀವು ಈಗ ಬಂದು ಎಷ್ಟು ದಿನ ಆಯಿತು? ಏನಣ್ಣ ನನ್ನ ಹೆಸರು ನಿಂದು? ಹಾಂ, ಸುದೀಪ್ ಅಂತ. ಓಕೆ, ಎಷ್ಟು ದಿನ ಆಯಿತು ನೀವು ಕೆಲಸ ಸ್ಟಾರ್ಟ್ ಮಾಡಿ? ಈಗ ಮೂರು ದಿನ ಆಯಿತು ಸ್ಟಾರ್ಟ್ ಮಾಡಿ. ಎಲ್ಲ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀರಾ? ಈಗ ನೀವು ಎಷ್ಟು ಜನ ಇದ್ದೀರಾ ಕೆಲಸಗಾರರು ಟೋಟಲು? ನೀವು ಇಲ್ಲಿಯವರಣ್ಣ, ನೀವು ಸ್ಥಳೀಯರ? ನೀವು ಎಷ್ಟು ದಿನ ಆಯ್ತಮ್ಮ? ಮೂರು ದಿನ ಆಯಿತು ಕೆಲಸ ಸ್ಟಾರ್ಟ್ ಮಾಡಿ. ಎಲ್ಲ ಕ್ಲೀನ್ ಎಲ್ಲ ಮಾಡ್ಕೋತಿದ್ದೀರಾ? ಸಿಗರೇಟ್ ಪ್ಯಾಕು, ಎಣ್ಣೆ ಪ್ಯಾಕು, ಏನು ಬೀಡಿ? ಹಾಂ ಸ್ನೇಹಿತರೆ ಹೇಳಿ ಅದೇನೆ ಸರ್, ಈಗೇನು ಈಗ ಸಮುದಾಯ ಭವನ ಇದು ಅಂಗನವಾಡಿನ ನಡೀತಾ ಇರೋದು. ಅಂಗನವಾಡಿ ಅಂದ್ರೆ
ಇದು ಸಮುದಾಯ ಭವನ, ಇದು ಅಂಗನವಾಡಿ.
ಬಟ್ ಈಗ ಯೋಜನೆಯಿಂದ ನರೇಗಾ ಯೋಜನೆ ಆಲ್ಮೋಸ್ಟ್ ಅಲ್ಲಿಂದ ಶುರುವಾಗಿರೋದು ಸ್ಕೀಮು. ಲಾಸ್ಟ್ ನರಹರಿ ಅವ್ರು ಕೇಳಿದ್ಕೆ ಅವರು ಮೂರುವರೆ ಲಕ್ಷ ಏನೋ ಬಂದಿದೆ.
ಹೌದು
ಅದು ಬಿಟ್ಟು ಇನ್ನೂ ಒಂದು ಐದೂವರೆ ಐದು ಲಕ್ಷ ಚಿಲ್ಲರೆ ಬರಬೇಕು ಸರ್, ಮಕ್ಕಳ ಮಹಿಳಾ ಏನೋ ಇಲಾಖೆಯಿಂದ ಬರಬೇಕು ಅಂತಂದ್ರು. ಇದು ಅಂಗನವಾಡಿಗೆ ಬರ್ತಾ ಇರೋದು ಅಥವಾ ಸಮುದಾಯಕ್ಕೆ ಬರ್ತಾ ಇರೋದು ಅಂತ ಕನ್ಫ್ಯೂಷನ್.
ಸರ್, ಅದು ನಮಗೂ ಕನ್ಫ್ಯೂಸ್ ಆಗಿದೆ.
ಹಾ,
ಅದಕ್ಕೆ ಈಗ ಏನಂದ್ರೆ ಕೂಡಲೇ ನಮ್ಗೆ ಅಂಗನವಾಡಿ ಪ್ರಾರಂಭ ಆಗ್ಬೇಕು ಮಕ್ಕಳಿಗೆ.
ಅಲ್ಲ ಮಕ್ಕಳಿಗೆ ಶಿಕ್ಷಣ ಬೇಕು ಆಯ್ತು, ಅದನ್ನ ಮುಖ್ಯವಾಗಿ ಈಗ ಸಮುದಾಯ ಭವನ ಕಟ್ಕೊಂಡು ಗ್ರಾಮಸ್ಥರು ಇದಕ್ಕೆಲ್ಲ ನೀವು ಕೇಳ್ಬೇಕಲ್ಲ ಒತ್ತಡ ಹಾಕಿ.
ಹೌದು ಹೌದು ಸರ್, ಒತ್ತಡ ಹಾಕಿ ಹಾಕಿನೇ ನಾನು ಲಾ ಮೊನ್ನೆ ಸುದ್ದಿ ಮಾಡಿಸಿದ್ದು.
ಹಾ
ಅಂಗನವಾಡಿನ ಆರು ವರ್ಷ ಆಯಿತು, ಆರು ವರ್ಷದಿಂದ ಇನ್ನೂ ಅದು ಪೂರ್ಣಗೊಂಡಿಲ್ಲ. ನಾನು ಅವ್ರಿಗೆ ಪಿ ಡಿ ಒಗೆ ಹೇಳಿದ್ದೀನಿ, ಬಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹೇಳಿದ್ದೀನಿ, ಯಾರು ಇದ್ರ ಬಗ್ಗೆ ಗಮನ ಹರಿಸೋದಕ್ಕೆ ನಮ್ಮನ್ನು.
ಹ್ಮ್ ಬಟ್ ಈಗ ಈಗ ಕಾರ್ಮಿಕರು ಏನ್ ಕಟ್ಟಡ ಕಾರ್ಮಿಕರು ಹೇಳ್ತಾ ಇರೋದು, ಅವ್ರಿಗೂ ಅಂದ್ರೆ ಮಾಹಿತಿ ಪ್ರಕಾರ ಸಮುದಾಯ ಭವನ ಇದು, ಸಮುದಾಯ ಭವನ ಮಾತ್ರ ರೆಡಿ ಮಾಡಕ್ ಹೇಳಿದ್ರೆ ಅದನ್ನ ಮಾತ್ರ ಏನು ಯಾವ್ದು ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ.
ಇದು ಸಮುದಾಯ ಭವನ. ಹೌದೌದು, ಇದು ಇದು ಮುಖ್ಯ ಮಾಡ್ಬೇಕಾಗಿತ್ತು.
ಬಟ್ ಸ್ಟಾರ್ಟ್ ಮಾಡ್ಬೇಕಾಗಿದ್ದು ಅದಲ್ವೇ ಈಗ ಮಕ್ಳಿಗೆ ಬೇಕು.
ಈಗ ಇದನ್ನ ಮಾಡ್ತಾ ಇದ್ದಾರೆ, ನಾವು ಅದನ್ನ ಹೇಳಿದೀವಿ, ಇದನ್ನ ಯಾಕೆ ಮಾಡ್ತಾ ಇಲ್ಲ ಅಂತ ನಾವು ಕೇಳಿದೀವಿ.
ಹಾ
ನಿನ್ನೆ ಇದ್ರ ಬಗ್ಗೆ ಇದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಸವೇಗೌಡರು ಅವರೆಲ್ಲ ಪಿ ಡಿ ಒ ಎಲ್ಲ ಬಂದಿರಂತೆ, ಬಂದು ಇದನ್ನ ಕೂಡಲೇ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಅವ್ರಿಗೆ ಹದಿನೈದು ದಿವಸ ಗಡುವು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಹದಿನೈದು ದಿವಸದೊಳಗೆ ಏನಾರ ಇವರು ಪೂರ್ಣಗೊಳಿಸಿಲ್ಲ ಅಂದ್ರೆ ನಾವು ಇದನ್ನು ತಟಸ್ಥ ಮಾಡ್ತೀವಿ.
ಹ್ಮ್
ಇದನ್ನ ಫಸ್ಟ್ ನೀವು ಅಭಿವೃದ್ಧಿ ಮಾಡಿ.
ಇಲ್ಲ, ನಾವ್ ಹೇಳೋದು ಗ್ರಾಮಸ್ಥರೆಲ್ಲ ಒಂದಾಗಿ ಮನು ನಿಮ್ಮ ಭವಿಷ್ಯಕ್ಕೆ ಬೇಸಿಕ್ ಬೇಕಾಗಿರೋದು ಶಿಕ್ಷಣ, ಸಮುದಾಯ ಭವನ ಇಂಥವು ನೂರೆಂಟು ಕಟ್ಕೋಬೋದು ನಾವು ಫಸ್ಟು ಮಕ್.
ಹೌದು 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 ನಿಜ.
ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶಿವರಿ ನಾಗರಾಜ್. ಇಲ್ಲೇನು ಬಹುಶಃ ಇದು ಗೋಪಾಲ್ಪುರ ವ್ಯಾಪ್ತಿಯ ಗ್ರಾಮ ಪಂಚಾಯತಿ ಕಾರ್ಯಾಲಯ ಏನು ಅನಗನಹಳ್ಳಿ ಏನಿದೆ ಆ ಸಮುದಾಯ ಭವನ ಅಥವಾ ಏನು ಅಂಗನವಾಡಿನೋ ಬಹುಶಃ ಸಮುದಾಯ ಭವನ ಕಟ್ಕೋತಾ ಇದ್ದಾರೆ. ಕೇಳೋಣ, ಬಹುಶಃ ಪಿ ಡಿ ಅವ್ರು ಇದ್ದಾರೋ ಇಲ್ವೋ ಕೇಳಿಕೊಂಡು ಇದ್ರ ಬಗ್ಗೆ ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳಿಂದ ಬಂದಿದ್ದೆ ನಾನು. ಹಾಗೆ ರೀ ಸರ್, ಪಿ ಡಿ ಅವ್ರು ಇದ್ದಾರಾ ಸರ್? ನಮಸ್ಕಾರ. ಮೂರು ಲಕ್ಷದ ನಲ್ವತ್ತು ಸಾವಿರ ಈಗ ಅದ್ರ ಪಕ್ಕ ಸರ್, ಈಗ ಅರ್ಜೆಂಟಾಗಿ ಸಮುದಾಯ ಭವನಕ್ಕೆ ನೀವು ಅಪ್ರೂವಲ್ ಕೊಟ್ಟಿದ್ದೀರಾ.
ಸ್ಟಾರ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರು.
ಸಮುದಾಯ ಭವನ ರೆಡಿ ಆಗ್ತಾ ಇದೆ ಪಕ್ಕದ್ದು, ಅಲ್ಲಿ ಕ್ಲೀನಿಂಗ್ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ಎಲ್ಲಿ ಅದು ಪಕ್ಕ? ಹ್ಞೂ
ಬಟ್ ನಾವು ಬೇಸಿಕ್ಕಾಗಿ ಕೇಳೋದು, ಒಂದು ಹಳ್ಳಿ ಅಂತಂದ್ರೆ ಫಸ್ಟು ಶಿಕ್ಷಣದ ವ್ಯವಸ್ಥೆ ಏನಿದೆ, ಅಂಗನವಾಡಿ ಏನಾದ್ರು ಶುರು ಮಾಡ್ಬೋದಿತ್ತಲ್ಲ ಫಂಡಿಂಗ್ ಇಟ್ಕೊಂಡು. ತುಂಬ ತರಾತುರಿಗೆ ನೀವು ಸಮುದಾಯ ಭವನ ಅಗತ್ಯ ಏನಿತ್ತು ಅಂತ ನಮಗೆ.
ಸಮುದಾಯ ಭವನ ನಮ್ಮ ಫಂಡ್ ಅಲ್ಲ, ನಮ್ಮ ಫಂಡ್ ಯಾವುದು
ಹಾಂ, ಬಟ್ ವ್ಯಾಪ್ತಿ ನಿಮಗೆ ಬರಲ್ವ? ನಿಮ್ಮ ಗಮನಕ್ಕೆ ಬಂದಿಲ್ವೇ?
ಬಂದಿದೆ ನಮ್ಮ ಗಮನಕ್ಕೆ.
ಹಾಂ, ಗೊತ್ತಾಯ್ತು ಸರ್.
ಫಂಡ್ ನಮ್ದಲ್ಲ ಅದು, ಫಂಡು ನಮ್ದು ಇರಲ್ಲ ಅದು.
ಯಾರ ಕಡೆಯಿಂದ ಬಂದಿದೆ ಸರ್ ಅದು?
ಅದು ಮೋಸ್ಟ್ಲಿ ಫಂಡ್ ಅದು ಸಮುದಾಯ ಭವನಕ್ಕೆ ಒಂದು ಎಮ್ ಎಲ್ ಅವ್ರದ್ದು ಬರುತ್ತೆ, ಇಲ್ಲ ಅಂದರೆ ಎಂ ಪಿದು ಯಾರ್ದೋ ಬರುತ್ತೆ.
ಆಯ್ತು, ಅಟ್ಲೀಸ್ಟ್ ನೀವು ನಿಮ್ಮ ಗ್ರಾಮ ವ್ಯಾಪ್ತಿ ಒಳಗಡೆ ಬಹುಶಃ ಬಹುಶಃ ಚಾಮುಂಡೇಶ್ವರಿ ಕ್ಷೇತ್ರದ ಜಿ ಟಿ ದೇವೇಗೌಡರು ಬರ್ತಾರೆ.
ಹೌದು,
ಅವರು ಅಟ್ಲೀಸ್ಟು ಈಗ ಸಣ್ಣ ಹಳ್ಳಿ ವ್ಯಾಪ್ತಿಯ ಹಳ್ಳಿಗಳ ಗ್ರಾಮಗಳ ಒಂಚೂರು ಚಿಂತನೆ ಇದ್ದಿದ್ರೆ ಸಮುದಾಯ ಭವನಕ್ಕಿಂತ ಅಟ್ಲೀಸ್ಟು ಒಂದು ಅಂಗನವಾಡಿ ಏನು ಶಾಲೆ ಏನಿತ್ತು ಅದಕ್ಕೂ ಅವ್ರು ಒಂದು ಸ್ವಲ್ಪ ಕೈ ಹಾಕಂಗೆ ನೀವು ಒಂಚೂರು ಮನವರಿಕೆ ಮಾಡ್ಕೊಡ್ಬೋದಿತ್ತು ನಮ್ಮ ಆಸೆ.
ಇಲ್ಲ, ಮೊನ್ನೆ ಅವರು ನಿಮ್ಮದು ಪೇಪರಲ್ಲಿ ಬಂದಾಗ ಬಂದರು, ಅವರು ಇಂಜಿನಿಯರ್ನು ಕಳಿಸಿದ್ರು.
ಹಾಂ ಸರಿ
ಅವರು ಎ ಡಬ್ಲ್ಯೂ ಯಾರೋ ಬಿ ಆರ್ ಡಿಯಿಂದ ರಾಜು ಅಂತ ಬಂದು ನೋಡ್ಕೊಂಡು ಹೋಗಿದ್ರು, ಎಷ್ಟು ಅಮೌಂಟ್ ಬೇಕಾಗುತ್ತೆ ಏನು ಅಂತ ಬಂದು ನೋಡ್ಕೊಂಡು ಮೊನ್ನೆ ಹೋಗಿದ್ರು.
ಸರ್, ಅವರು ನೋಡ್ಕೊಂಡು ಹೋಗ್ಲಿ ಸರ್.
ಪೇಪರಲ್ಲಿ ಬಂದಿದ್ದಾಗ
ಈಗ ನಾವು ಈಗ ನಾವು ಸುಮ್ಮನೆ ಒಂದು ಸರ್ವೆ ಮಾಡಿದ್ರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವ್ರ ಮಗನ ಹುಟ್ಟುಹಬ್ಬ ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಫ್ಲೆಕ್ಸ್ ಬೋರ್ಡ್ ಅವೆಲ್ಲ ಹಾಕೊಂಡಿದ್ದಾರೆ.
ಹೌದು ಹೌದು, ಇಲ್ಲ,
ನಾವು ಔಟ್ ಆಫ್ ಬೌಂಡ್ರಿ ಮಾತಾಡೋಣ ಸರ್, ಕಾಮನ್ ಆಗಿ ಮನುಷ್ಯರಾಗಿ ಮಾತಾಡೋಣ. ನೀವು ಅಧಿಕಾರಿ ವ್ಯಾಪ್ತಿ ಬಿಟ್ಬಿಡಿ, ನಾವು ಒಂದು ಪಾರ್ಟಿ ಅಂತ ಬಿಟ್ಕೊಳ್ಳೋಣ, ಸಮಾಜ ಸೇವೆನೂ ಬಿಟ್ಕೊಳ್ಳೋಣ.
ನಾನು
ಒಬ್ಬ ಕಾಮನ್ ಆಗಿ ಕೂತ್ಕೊಂಡಾಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಫ್ಲೆಕ್ಸ್ ಬಂಟಿಂಗ್ ಹಾಕೊಂಡು ಮಾಡೋದನ್ನ ನೀವು ಹೇಳಕ್ಕಾಗಲ್ಲ.
ನಾನು ಹೇಳೋಕ್ಕಾಗಲ್ಲ.
ಬಟ್ ಆಸ್ ಅ ಸ್ನೇಹಿತರಾಗಿ ಒಬ್ಬ ನೀವು ಅಧಿಕಾರಿ ವರ್ಗ ಆಗಿ ಸರ್ ಇಲ್ಲೂ ಮಾಡ್ಬೋದಿತ್ತಲ್ವ ನೀವು? ಈಗ ಸಮುದಾಯ ಭವನ ಮಾಡ್ಕೋತಾ ಇದ್ದೀರಾ, ಯಾಕೆ ಲೋಕಸಭೆ ಎಲೆಕ್ಷನ್ ಬರ್ತಿದೆ, ಪ್ರಚಾರ ಬೇಕು ಅಂದ್ಬಿಟ್ಟು ಆ ನೀವು ಮಗಂದು ಬಯನಿತ್ತು ಅದನ್ನು ಮಾಡ್ಕೋತಾರೆ ದುಡ್ಡು ಖರ್ಚು ಮಾಡ್ಕೊಂಡು. ಈಗ ಏನೊಂದು ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ಲಕ್ಷ ದುಡ್ಡಾಗಿದ್ರೆ ಬಹುಶಃ ಅಂಗನವಾಡಿ ಇವತ್ತು ಮುಗಿತಾ ಇರಲ್ಲ ಸರ್ ಅದು.
ಇಲ್ಲ.
ಬಂಧುಗಳೇ, ಏನೀಗ ನೋಡಿದ್ರಲ್ಲ ನೀವು ನಮ್ಮ ವ್ಯವಸ್ಥೆಗಳ ಒಂದು ಸತ್ಯ ನಿದರ್ಶನ. ಬಹುಶಃ ಈ ರಾಜಕಾರಣಿಗಳು ಈ ಏನು ಈ ಅಂಗನವಾಡಿ ಮೇಲಿರೋಂಥ ಏನೋ ಸಮುದಾಯ ಭವನದ ಮೇಲಿರೋಂಥ ಪ್ರೀತಿ, because ಏನಕ್ಕಂದರೆ ಇದು ಮುಂದಿನ ದಿನಗಳಲ್ಲಿ ಇನ್ನು ಬಹುಶಃ ಏಪ್ರಿಲ್ಗೆ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಅವರು ಅದ್ರ ಮೇಲಿರೋ ಅದನ್ನ ಎಲ್ಲಿ ಉದ್ಘಾಟನೆ ಮಾಡಿ ಸ್ವಲ್ಪ ಪ್ರಚಾರದ ಗೀಳು ಏನಿತ್ತು ಮಾಡ್ಕೊಳ್ಳೋ ಬದಲು ಸತತ ಆರು ವರ್ಷಗಳಿಂದ ಕುಂಠಿತವಾಗಿರುವಂತಹ ಏನು ಅಂಗನವಾಡಿ ಕೇಂದ್ರ ಇತ್ತು, ಬಹುಶಃ ಅದಕ್ಕೆ ಅವರು ಅನುದಾನ ಬಿಡುಗಡೆ ತಂದು ಬಹುಶಃ ಎರಡು ಬಾರಿ ಎಮ್ ಎಲ್ ಎ, ಮೂರು ಬಾರಿ ಎಮ್ ಎಲ್ ಎ ಒಂದೇ ಕಾನ್ಸ್ಟಿಟ್ಯೂಷನಲ್ಲಿ, ಆ ಅಪ್ಪ ಎಮ್ ಎಲ್ ಎ, ಮಗ ಎಮ್ ಎಲ್ ಎ, ನಾವು ಯಾರನ್ನ ಚುನಾವಣೆ ಕಾಣಿಸ್ತಾ ಏನು ಚುನಾವಣೆ ಮಾಡ್ಕೊಂಡು ಆರಿಸ್ಕೊತಾ ಇದ್ದೀವಿ ಯಾವ ನಾಯಕರನ್ನ, ಇವರು ನಮ್ಮ ಶೋಷಿತ ಸಮಾಜವಾದ ಮಧ್ಯಮ ವರ್ಗದವ್ರಿಗೆ, ರೈತರ ಮಕ್ಕಳುಗಳಿಗೆ ಏನು ಕೊಡುಗೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಬಹುಶಃ ಸಮಾಜ ಗಮನಿಸಬೇಕು. ಬಹುಶಃ ಇವರು ಏಳನೇ ಕ್ಲಾಸ್ ಆಗಿ ಏಳನೇ ಕ್ಲಾಸ್ ಓದಿ ಶಿಕ್ಷಣ ಸಚಿವರಾದಾಗಲೇ ನಮ್ಮ ಏನು ಕರ್ನಾಟಕದ ಘನತೆ ಬಹುಶಃ ಏನು ಭಾರತದಲ್ಲೇ ಇತಿಹಾಸ ಪುಟದಲ್ಲಿ ಸೇರ್ಕೊಂತು. ಯಾಕಂದರೆ ಏಳನೇ ಕ್ಲಾಸ್ ಓದಂತಹ ಒಬ್ಬ ಆ, ಏನು ಅವ್ರನ್ನ ಎಮ್ ಎಲ್ ಎ ಮಾಡಿದ್ದೇ ಒಂದು ಏನೋ ಇತಿಹಾಸ. ಆ ಏಳನೇ ಕ್ಲಾಸ್ ಓದಂಥ ಎಮ್ ಎಲ್ ಎ ತಿರ್ಗಾ ಶಿಕ್ಷಣ ಸಚಿವ ಆಗಿದ್ದು ನಮ್ಮ ದುರಂತ. ಆ, ಬಹುಶಃ ಶಿಕ್ಷಣದ ಬಗ್ಗೆ ಅವ್ರಿಗೇನಾದ್ರು ಕಿಂಚಿತ್ತು ಕಾಳಜಿ, ಅದ್ರ ಬಗ್ಗೆ ಅರಿವಿದ್ರೆ ಬಹುಶಃ ಸಮುದಾಯದ ಸಮುದಾಯ ಭವನ ಮೊದಲು ಅವರು ನಮ್ಮ ಅಂಗನವಾಡಿ ಕೇಂದ್ರ ಏನಿತ್ತು, ಬಡವ್ರ ಮಕ್ಕಳು, ರೈತರ ಮಕ್ಕಳು ಬರೋಂಥ ಓದಂಥ ಶಿಕ್ಷಣ ವ್ಯವಸ್ಥೆ, ಮೂಲಭೂತ ಸೌಕರ್ಯ, ಒಂದು ಫೌಂಡೇಶನ್ನ ಕೊಡ್ಬೋದಿತ್ತು. ಬಟ್ ಈಗಲಾದರೂ ಎಚ್ಚೆತ್ಕೊಂಡು ಜಿ ಟಿ ದೇವೇಗೌಡರು ತಮ್ಮ ಚಾಮುಂಡೇಶ್ವರಿ ವ್ಯಾಪ್ ಕಾರ್ಯವ್ಯಾಪ್ತಿಯ ಅಂಗನವಾಡಿ ಏನಿದೆ ಅನಗನಹಳ್ಳಿದು, ಬಹುಶಃ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ಗಿಂತ ಮುಂಚೆನೇ ದಯವಿಟ್ಟು ಅದನ್ನು ಸಹ ಸಮುದಾಯ ಭವನ ಜೊತೆ ಅದಕ್ಕೂ ಒಂದು ತಾರ್ಕಿಕ ಅಂತ್ಯ ಕಾಣಿಸಿ ಬಡವರಿಗೆ, ರೈತರ ಮಕ್ಕಳುಗಳಿಗೆ ಅಲ್ಲಿಗೆ ಒಂದು ಶಿಕ್ಷಣದ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಕಡೆಯಿಂದ ಮನವಿ. ಆಯ್ತಾ? ಇಷ್ಟು ಹೇಳ್ತಾ ನಂದು ಎರಡು ಮಾತು ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.